ಓಕೆ ಫ್ರೆಂಡ್ಸ್, ಇವಾಗ ನಾವು ಮದುವೆಗೆ ಬಂದಿರೋದು 1 ಗಂಟೆ ಆಗಿಬಿಟ್ಟಿದೆ. ಸೊ ಎಲ್ಲ ಮಲ್ಕೊಬಿಟ್ಟಿರ್ಬೇಕು ಚೌಟ್ರಿಲಿ. ಇವಾಗ ಎಂಟ್ರಿ ಕೊಡ್ತಾಯಿದ್ದೀವಿ. ಸೊ ಡ್ಯೂಟಿಲಿ ರಜಾ ಕೊಡಲಿಲ್ಲ, ಇಷ್ಟೊತ್ತಾಗೋಯ್ತು. ಹಲೋ, ಎಲ್ಲ ಮಲ್ಕೊಬಿಟ್ಟಿದ್ದಾರೆ. ಓಕೆ, ಫುಲ್ ಚೌಟ್ರಿ ಖಾಲಿ ಇದೆ. ನಮ್ಮ ಮಮ್ಮಿಗೆ ಕಾಲ್ ಮಾಡಿ ನಮ್ಮ ರಿಲೇಷನ್ ಬಂದಿದ್ದಾರೆ. ಸೊ ಲೇಟ್ ಆಗೋಯ್ತು. ಸೊ ಚೌಟ್ರಿ ತೋರಿಸ್ತೀನಿ ರೀ. ಸೊ ಇದು ರಿಸೆಪ್ಷನ್ ಹಾಲು. ಬೇಗ ಬರಬೇಕಿತ್ತು, ಬೇಗ ಬರೋಕ್ಕಾಗಲಿಲ್ಲ. ಸೊ ರಜಾ ಕೊಟ್ಟಿಲ್ಲ, ಮದುವೆಗೆ ಅಟೆಂಡ್ ಆಗಬೇಕು, ಇಲ್ಲ ಅಂದರೆ ಮದುವೆ ಹುಡುಗಿ ಬೇಜಾರು ಮಾಡ್ಕೊಳತ್ತೆ, ಬರಲಿಲ್ಲ ಅಂದರೆ ಹುಡುಗಿಗೆ ಬೇಜಾರಾಗುತ್ತೆ, ಮದುವೆಗೆ ಬಂದರೆ ಆಫೀಸರ್ಗಳಿಗೆ ಬೇಜಾರಾಗುತ್ತೆ. ಇದ್ರ ಮಧ್ಯರಾತ್ರಿ ಪ್ರಯಾಣ ಮಾಡಿ ಈ ಥರ ಆಗೋಯ್ತು. ಸೊ ಚಿತ್ರದುರ್ಗ ಇತ್ತು ಮದುವೆ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು.
ರಿಸೆಪ್ಷನ್ ಎಲ್ಲ ಮುಗಿದು ಮಮ್ಮಿ ಮಲ್ಕೊಳ್ಳೋಕೆ ಹೋಗಿದ್ರು. ಸೊ ಆಗ್ತಾನೆ ಅವರು ಮಾತಾಡ್ಕೊಂಡು ಮಲ್ಗೋಣ ಅಂತ ಹೋಗ್ತಿದ್ರಂತೆ. ಸೊ ನಾವು ಅಷ್ಟರಲ್ಲಿ ಎಂಟ್ರಿ ಕೊಟ್ಬಿಟ್ವಿ ಚೌಟ್ರಿಗೆ. ಸೊ ನನ್ನ ಇಂಟೆನ್ಷನ್ ಇದ್ದಿದ್ದಿಷ್ಟೇ, ಅಟ್ಲೀಸ್ಟ್ ಹುಡುಗಿಗೆ ವಿಶ್ ಮಾಡಿ ಒಂದು ಗಿಫ್ಟ್ ಕೊಟ್ಟು ಬರೋಣ ಅಂತಲೇ ಹೋಗಿದ್ದು. ಯಾಕಂದರೆ ನಾನು ಹೋಗಿದ್ದ ಟೈಮ್ ಆ ಥರ ಆಗಿತ್ತು. ಸೊ ನೆಕ್ಸ್ಟು ಇದೇ ಮದುವೆ ಹುಡುಗಿ. ಸೊ ನಾನು ಹೋದಾಗ ಪಾಪ ಅವಳು ಸ್ನಾನಕ್ಕೆ ಹೋಗಿದ್ದು. ಅಲ್ಲಿಂದ ಬರೋವರೆಗೂ ವೆಯ್ಟ್ ಮಾಡಿ ಅವಳನ್ನು ಮಾತಾಡಿಸ್ಕೊಂಡು ವಿಶ್ ಮಾಡಿ ಮತ್ತು ನಾನು ಬಂದು ನಮ್ಮಮ್ಮನ ಜೊತೆ ಹಾಲಲ್ಲಿ ಕೂತ್ಕೊಂಡು ಮಾತಾಡಿಕೊಂಡು ನಾನು ಮತ್ತೆ 5 ಗಂಟೆಗೆ ವಾಪಸ್ ಹೋಗಬೇಕು ಅಂತ ಹೇಳಿದೆ. ನಮ್ಮ ಅಮ್ಮನಿಗೂ ಶಾಕ್, ಇದೇನಿದು ಈ ಥರ ಬಂದು ಈ ಥರ ಹೋಗ್ತಿದ್ಯಾ ಅಂತ. ಮದುವೆ ಇದ್ದಿದ್ದು ಚಿತ್ರದುರ್ಗದಲ್ಲಿ. ಸೊ ನಾನು ಡ್ಯೂಟಿ ಮುಗಿಸ್ಕೊಂಡು ಬಸ್ ಹತ್ತಿ ಬರೋ ಅಷ್ಟರಲ್ಲಿ 1 ಗಂಟೆ ರಾತ್ರಿ ಆಗಿತ್ತು. ಹುಡುಗಿನ ಮಾತಾಡಿಸ್ಕೊಂಡು ವಿಶ್ ಮಾಡಿದ್ದಾಯಿತು. ಅದಾದಮೇಲೆ ಕೂತು ಮಾತಾಡ್ತಿದ್ದೆ. ಸೊ 5 ಗಂಟೆಗೆ ಮತ್ತೆ ಹೊರಟು ಬಂದರೆ ಮತ್ತೆ ಡ್ಯೂಟಿಗೆ ಹೋಗ್ಬೋದು ಅಂತ ಹೇಳಿ ಹಾಗೆ ಮಾತಾಡ್ಕೊಂಡು ಕೂತಿದ್ವಿ ಚೌಟ್ರಲ್ಲಿ. ನಾನು, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅತ್ತೆ ಎಲ್ಲ ಬಂದು ಮಾತಾಡ್ತಾ ಕೂತಿದ್ರು. ಎಲ್ಲ ರಿಲೇಷನ್ಸ್ಗಳು ರೂಮ್ಗಳಲ್ಲಿ ಮಲ್ಕೊಂಡಿದ್ರು. ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ನಾವು ಯಾರಿಗೂ ಕಾಲ್ ಮಾಡೋಕ್ಕೆ ಹೋಗಲಿಲ್ಲ. ನಾವೇ ಮಾತಾಡ್ತಾ ಕೂತ್ಕೊಂಡು ಸೊ ಹೇಗೋ 5 ಗಂಟೆ ತುಂಬಿಸಿ ವಾಪಸ್ ನಾನು ಡ್ಯೂಟಿಗೆ ಹೋಗಬೇಕಾಗಿದ್ದರಿಂದ ನಾನು ರಿಟರ್ನ್ ಬರಬೇಕಾಗಿತ್ತು. ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ಸೊ ಇದೆಲ್ಲ ಆದಮೇಲೆ
ಏಂಜಲ್ ಊಟ ಆಯ್ತಾ?
ಊಟ ಆಯ್ತು ಮಾಡೋಣ? ಅಲ್ಲ, ಇಲ್ಲಿ ಮಲಗವ್ರಲ್ಲ ಎಂಜಲ್ ಇಲ್ಲ, ಅನ್ನ ಸಾಂಬಾರು ಐತಿ. ಮಮ್ಮಿಗೆ ಹೇಳ್ತೀನಿ, ಇಲ್ಲಿ ಮಮ್ಮಿ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಲೇಟಾಗಿ ಬಂದ್ವಲ್ಲ, ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾ ಇದೆ. ಮದುವೆ ಮನೇಲಿ ಬಂದು ಬಗ್ ನೋಡಂಗಾಯ್ತು ಕತೆ. ಎಲ್ಲ ಥರ ಊಟ ಇದೆ, ಊಟ ಮಾಡಬೇಕೋ ಮಾಡಬಾರ್ದೋ ಗೊತ್ತಾಗ್ತಲ್ಲ. ನಮ್ಮ ಮಮ್ಮಿ ಬರ್ತಿದ್ದಾರೆ, ಕೇಳ್ತೀನಿ ಏನು ಮಾಡಬೇಕಂತ.
ನಾನು ಜಾಸ್ತಿ ಪಲಾವ್ ಹಾಕ್ಸ್ಕೊತಿದ್ದಿಲ್ಲ.
ಊಟ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಮತ್ತೆ ಆಫೀಸ್ಗೆ ಹೋಗಬೇಕು. ಬಸ್ಸಲ್ಲಿ ಹೊಟ್ಟೆ ಹಸಿಯುತ್ತೆ ಅಲ್ವಾ? ಹೆಣ್ಣಿಗೆ ಗಂಡ ಆಸೆ, ಗಂಡಿಗೆ ಹೆಣ್ಣು ಆಸೆ, ಬಂದಿರೋರಿಗೆ ಊಟದ ಮೇಲೆ ಆಸೆ. ಊಟ ಮಾಡ್ಕೊಳ್ಳೋದೇ ಬೆಸ್ಟು. ಇಲ್ಲೊಬ್ಳು ಕಳ್ಳಿ ಊಟ ಕಾಯಿಸಿದ್ರೆ ಕಾಯ್ತಿದ್ದಾರೆ.
ಊಟ ಮಾಡ್ಕೊಂಡು ಬಂದು ಚೌಟ್ರಿಲಿ ಒಂದಷ್ಟು ಪಿಕ್ಗಳನ್ನ ತೊಗೊಂಡಿದ್ದಾಯಿತು. ಸೊ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾನು ಹುಡುಗಿನ ಚೌಟ್ರಿ ಒಳಗಡೆ ಅಂದರೆ ಪಾಪ ರೂಮ್ ಒಳಗಡೆ ಹೋಗಿ ಅವಳ ಡ್ರೆಸ್ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ಲು. ಸೊ ಸ್ನಾನ ಮಾಡಿಕೊಂಡು ಬರ್ತಾಯಿದ್ಲು ಪಾಪ. ಅವಳು ನೆಕ್ಸ್ಟ್ ಶಾಸ್ತ್ರಕ್ಕೆ ರೆಡಿ ಆಗ್ತಿದ್ಲು. ಆಗ ಹೋಗಿ ನಾನು ಒಂದು ಫೋಟೋ ತೊಗೊಂಡು ವಿಶ್ ಮಾಡಿ ಬಂದಿದ್ದಾಯಿತು. ಹೇಳಿದೆ ನನಗೆ ರಜಾ ಇಲ್ಲ, ಹಾಗಾಗಿ ನಾನು ಇರೋಕ್ಕಾಗಲ್ಲ, ಸೊ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತೇಳಿ ಸೊ ಈ ಟೈಮಲ್ಲಿ ಬಂದಿದ್ದಾಯಿತು ಅಂತ ಹೇಳಿ ಮತ್ತೆ ಹೊರಡಬೇಕಿತ್ತಲ್ಲ. ಸೊ ನಾನು ನನ್ನ ಮಗಳು ನಿಂತ್ಕೊಂಡು ಒಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ನನಗೆ ಎಲ್ಲೋದ್ರೂ ಮೆಮೊರೀಸ್ಗೆ ಅಂತ ನಾನು ಫೋಟೋಸ್ಗಳನ್ನ ತೊಗೋತೀನಿ. ಯಾಕಂದರೆ ನೋಡಿ, ಈ ಫೋಟೋಸ್ಗಳಷ್ಟೇ ನೆನಪಾಗಿ ಉಳಿಯೋದು. ನಾವು ಹೋಗಿದ್ದು ಬಂದಿದ್ದೆಲ್ಲ ಒಂಥರ ಒಂದು ನೆನಪು ಅಷ್ಟೇ ಅದು. ಬಟ್ ನಾವು ಯಾವಾಗಲೂ ನಾವು ಮತ್ತೆ ನೋಡ್ಕೋಬೇಕು ಅಂತ ಅಂದಾಗ ಈ ಪಿಕ್ಗಳನ್ನ ನಾವು ನೋಡ್ಕೊತೀವಿ. ಸೊ ಹಾಗಾಗಿ ನಾನು ಎಲ್ಲೇ ಹೋದರೂ ನನ್ನ ಮೆಮೊರೀಸ್ಗೆ ಅಂತ ಒಂದು ರಾಶಿ ಪಿಕ್ಗಳನ್ನ ನಾನು ತಗೊಳ್ಳೋ ಅಭ್ಯಾಸ ಹಾಗಾಗಿ ತಗೊಂಡೆ. ಸೊ ತುಂಬ ಡೆಕೋರೇಷನ್ಸ್ಗಳನ್ನ ತುಂಬ ಚೆನ್ನಾಗಿ ಮಾಡಿದರು, ನೋಡಿದರೆ ಇಷ್ಟ ಆಗ್ತಿತ್ತು. ಹಾಗಾಗಿ ನಾನೊಂದಷ್ಟು ಪಿಕ್ಗಳನ್ನ ತಗೊಂಡೆ. ಸೊ ಅದಾದಮೇಲೆ ಮಮ್ಮಿ ಜೊತೆ ಎಲ್ಲ ಮಾತಾಡಿಕೊಂಡು ನಾನು ರಿಟರ್ನ್ ಬರಬೇಕಾದ್ರಿಂದ ನಾನು ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ನಿದ್ದೆ ಮಾಡೋಕ್ಕೆ ಹೋದರೆ ನಾನು ಎದ್ದೇಳಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಬಂದಿದ್ದಾಯಿತು. ಸೊ ಪಾಪ ನಮ್ಮ ಮಮ್ಮಿನೂ ನಮ್ಮ ಜೊತೆ ಇದ್ದು ಅಲ್ಲಿ ಫೋಟೋ ತೊಗೊಳ್ಳಿ, ಇಲ್ಲಿ ಫೋಟೋ ತೊಗೊಳ್ಳಿ ಅಂತ ಪಾಪ ಎನ್ಕರೇಜ್ ಮಾಡ್ತಿದ್ರು ನಮ್ಮ ಮಮ್ಮಿ. ಇಲ್ಲೊಂದು ಗಣೇಶನ ಕೂರಿಸಿದ್ರು ಚೌಟ್ರಿ ಎಂಟ್ರೆನ್ಸಲ್ಲಿ. ಸೊ ನಾವು ಒಳಗಡೆ ಎಂಟ್ರಿ ಆಗುವಾಗ ಒಂದು ಗಣೇಶನ ಮಾಡಿ ಅಲ್ಲೊಂದು ಡೆಕೋರೇಷನ್ ಮಾಡಿದರು, ಅಲ್ಲೊಂದಷ್ಟು ಪಿಕ್ಗಳನ್ನ ತೊಗೊಂಡ್ವಿ. ಸೊ ನಮ್ಮ ಮಮ್ಮಿ, ನಾನು, ನಮ್ಮ ಅಕ್ಕನ ಮಗ ಎಲ್ಲ ಸೇರಿ ಒಂದು ಪಿಕ್ಗಳನ್ನ ತೊಗೊಂಡ್ವಿ. ಸೊ ರಿಸೆಪ್ಷನ್ ಮುಗಿದಿತ್ತು, ನಾನು ಹೋಗಿ ವಿಶ್ ಮಾಡಿ ಬಂದೆ. ಮತ್ತು ಬೆಳಗ್ಗೆಗೆ ದಾರ ಮುಹೂರ್ತ ಇತ್ತು, ಹಾಗಾಗಿ ಅವರೆಲ್ಲ ಅಲ್ಲೇ ಸ್ಟೇ ಆಗಿದ್ದರು. ನನಗೆ ಅಲ್ಲಿ ಅದಕ್ಕೆ ಉಳ್ಕೊಳ್ಳೋಕ್ಕೂ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ರಿಟರ್ನ್ ಆಗಿಬಿಟ್ಟೆ. ಸೊ ಹಾಗಾಗಿ ಒಂದಷ್ಟು ಫೋಟೋಗಳನ್ನ ತೊಗೊಂಡು ಹೊರಡೋಣ ಅಂತ ಹೇಳಿ ಫೋಟೋಗಳನ್ನ ತೊಗೋತಾ ಇದ್ದೀನಿ. ಎಲ್ಲರೂ ಬೇಕು, ಸೊ ನಮಗೆ ರಜೆಗಳಿರಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿಗಳನ್ನು ನಾವೇ ಸಾಲ್ವ್ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಮಧ್ಯರಾತ್ರಿಲಿ ಬಂದು ಹೋಗಿದ್ದಾಯಿತು. ಸೊ ಇಲ್ಲಿ ಒಂದಷ್ಟು ಫೋಟೋ ತೊಗೊಳಕ್ಕೆ ಅಂತಲೇ ಒಂದಷ್ಟು ಡೆಕೋರೇಷನ್ ಮಾಡಿದರು. ಸೊ ನಾನು ಇಲ್ಲಿ ನಿಂತ್ಕೊಂಡು ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಅಲ್ಲಲ್ಲೇ ಡೆಕೋರೇಷನ್ಸ್ಗಳು, ಈಗ ಚೌಟ್ರಿಗಳಲ್ಲಂತೂ ಅಲ್ಲಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ಗಳು ಮಾಡಿರ್ತಾರಲ್ಲ. ಸೊ ಎಲ್ಲ ಥರ ಪಿಕ್ಗಳು ತೊಗೋಬೇಕಂತ ಅನಿಸುತ್ತೆ. ನಾನು ಜಸ್ಟ್ ನಮ್ಮ ರಿಲೇಷನ್ಸ್ ಮದುವೆಗಳಾದರೆ ಮಾತ್ರ ಈ ಥರ ಎಲ್ಲ ತೊಗೋತೀನಿ. ಎಲ್ಲ ಮದುವೆಗಳಲ್ಲೂ ತೊಗೋತೀನಿ, ಹಾಗೇನಿಲ್ಲ, ನಾನು ಪಿಕ್ಗಳನ್ನ ತೊಗೋತೀನಿ. ಸೊ ನಮ್ಮ ಮಮ್ಮಿದೊಂದಷ್ಟು ಪಿಕ್ಗಳನ್ನ ತೊಗೊಂಡೆ. ನಮ್ಮ ಮಮ್ಮಿಗೆ ರೇಗಿಸ್ತಾ ಇದ್ದೆ. ನಮ್ಮ ಮಮ್ಮಿ ಆಲ್ರೆಡಿ ಸ್ಕಾರ್ಫ್ ಕಟ್ಕೊಬಿಟ್ಟಿದ್ರು ಚಳಿ ಅಂತ, ತೆಗ್ದೇ ಇರಲಿಲ್ಲ. ಒಂದು 4 ಪಿಕ್ ಹಾಗೆ ತೆಗೆದ್ಬಿಟ್ಟಿದ್ವಿ. ಅದಾದಮೇಲೆ ರಿಮೂವ್ ಮಾಡಿ ಮತ್ತೆ ನೀಟಾಗಿ ನಿಲ್ಲಿಸಿ ತೆಗ್ದಿದ್ದಾಯಿತು. ಅದನ್ನು ಹೇಳ್ತಿದ್ದೆ, ಏನು ಸ್ಕಾರ್ಫ್ ಹಾಕೊಂಡೆ ನಿಂತಿದ್ದೀರಾ ಅಂತ. ಸೊ ಇದೆಲ್ಲ ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಅಕ್ಕ ಮತ್ತು ನಮ್ಮ ರಿಲೇಷನ್ಸ್ಗಳಿದ್ದಾಗ ತೊಗೊಂಡಂಥ ಪಿಕ್ಗಳು. ಸೊ ಸೆಂಡ್ ಮಾಡಿದರು. ಅದಾದಮೇಲೆ ಬೆಳಗ್ಗೆ ದಾರ ಮುಹೂರ್ತ ವೀಡಿಯೋನ ಸೆಂಡ್ ಮಾಡಿದರು. ನಾನು ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ದಾರ ಮುಹೂರ್ತಕ್ಕೆ ಮಮ್ಮಿದು ಚಿಕ್ಕಮ್ಮನ ಮಗಳು ಇಬ್ಬರು ಧಾರೆ ಮಾಡ್ತಾಯಿದ್ದಾರೆ. ಇದ್ರ ನೆಕ್ಸ್ಟ್ ಬರೋದು ನಮ್ಮ ಅತ್ತೆ ಮಾಮ. ಸೊ ನಮ್ಮ ತಾಯಿ ತಮ್ಮ ಮತ್ತು ಅವರ ಹೆಂಡತಿ ಈಗ ಧಾರೆ ಮಾಡ್ತಾ ಇರೋದು. ಅದಾದಮೇಲೆ ನಮ್ಮ ಅಕ್ಕ ಮತ್ತು ಇನ್ನೊಬ್ಬರು ನಮ್ಮ ರಿಲೇಷನ್ಸು, ಅದಾದಮೇಲೆ ಇನ್ನೊಬ್ಬರು ನಮ್ಮ ದೊಡ್ಡಮ್ಮನ ಮಗಳು, ಅದಾದಮೇಲೆ ಇನ್ನೊಬ್ಬರು ನಮ್ಮ ದೊಡ್ಡಮ್ಮನ ಮಗಳು. ಸೊ ಅವ್ರ ವೀಡಿಯೋನ ಇವ್ರು ಯಾರೂ ಸರಿಯಾಗಿ ಮಾಡಿಲ್ಲ. ಸೊ ನಾನು ಎಷ್ಟಿದೆಯೋ ಅಷ್ಟು ವೀಡಿಯೋನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಬೆಳಿಗ್ಗೆ ದಾರ ಮುಹೂರ್ತದ್ದು, ಅವರೆಲ್ಲ ಬೆಳಿಗ್ಗೆ ದಾರ ಮುಹೂರ್ತ ಮಾಡಿದ್ದು ವೀಡಿಯೋಸ್ನ ನನಗೆ ಸೆಂಡ್ ಮಾಡಿದರು. ಹಾಗಾಗಿ ನಾನು ನಿಮಗೆ ಶೇರ್ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ನಾನು ಆಲ್ರೆಡಿ ಆಫೀಸಲ್ಲಿದ್ದೆ ಈ ಟೈಮಲ್ಲಿ. ನಾನು ಮತ್ತೆ ರಿಟರ್ನ್ ಬಂದು ಮನೇಲಿ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗಿದ್ದಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಪರಿಸ್ಥಿತಿಗಳು, ಅನಿವಾರ್ಯ ಸಂದರ್ಭಗಳು ಒಂದೊಂದು ಟೈಮ್ ನಮ್ಮನ್ನ ಹೀಗೆ ಮಾಡಿಬಿಡುತ್ತೆ. ಬಟ್ ಹೋಗಿ ಮಾತಾಡ್ಸ್ಕೊಂಡು ಬಂದಲ್ಲ ಅನ್ನೋದು ಒಂದೇ ಸಮಾಧಾನ ಅಷ್ಟೇ. ಸೊ ಧಾರೆ ಎಲ್ಲ ಆಗ್ತಾಯಿದೆ ಈಗ. ಸೊ ಇವರೊಬ್ಬರು ನಮ್ಮ ದೊಡ್ಡಮ್ಮನ ಮಗಳು ಧಾರೆ ಆಗ್ತಾಯಿದೆ. ಸೊ ಇದಾದಮೇಲೆ ಇನ್ನೊಬ್ಬರು ದೊಡ್ಡಮ್ಮನ ಮಗಳು ಈ ಕಡೆ ನಿಂತಿದ್ದಾರೆ ಸೈಡಲ್ಲಿ. ಸೊ ಅವ್ರದ್ದನ್ನ ವೀಡಿಯೋಸೇ ಮಾಡಿಲ್ಲ. ಸೊ ಇದಾದಮೇಲೆ ನೋಡಿ, ಬೆಳಗಿನ ಜಾವ 5 ಗಂಟೆಲಿ ನಾನು ನನ್ನ ಮಗಳು ಒಂದು ಬಾದಾಮಿ ಹಾಲು ಕುಡಿತಾ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಇದಾಗಿತ್ತು ನನ್ನ ವ್ಲಾಗ್. ಈ ಥರ ಪರಿಸ್ಥಿತಿಲಿ ನಾನು ಹೋಗಿದ್ದು ಇದೇ ಫಸ್ಟ್ ಟೈಮ್ ಮದುವೆ ಅಟೆಂಡ್ ಮಾಡಿದ್ದು ಈ ಥರ. ಬಟ್ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಮತ್ತು ಮುಂದಿನ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.